ಕಂದ ಇಲ್ಲಿ ಅಮ್ಮ ಸುಮಣ್ಣ.
ಅಲ್ಲೇ ಅದಕ್ಕೆ
ಹ್ಮ್
ಮುದ್ದು ಮರಿ, ಕಂದ ಮರಿ. ಹ್ಮ್ ಈಗ ತರ್ತೀನಿ ನೋಡ ನೋಡ್ತಾನು. ಕಂದ ಮರಿ ನೀನು. ಎತ್ತತ್ತಾರೇನ್ರೇ ತಿರ್ಗಾ ಅಲ್ಲೇ.
ಕಂದಮ್ಮ. ಆ? ಹ್ಮ್. ಏನು ಮುದ್ದು ಮುದ್ದು. ಒಂದು ಸಾಂಗ್ ನಿನ್ ಫೇವರೇಟ್.
ಏಯ್.
ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಬಂದು ಡಿಸೆಂಬರ್ ತರ್ಟಿ ಫಸ್ಟಿಂದು ವ್ಲಾಗ್ ಆಗಿರುತ್ತೆ. So last day of the year. ಎಷ್ಟು ಬೇಗ ಒಂದು ವರ್ಷ ಮುಗ್ದೋಯ್ತು ಅಂತ ನನಗಂತೂ ಹೆಂಗೆ ಅನಿಸುತ್ತೆ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಹೇಗೆ ಮುಗೀತಂತಲೇ ಗೊತ್ತಾಗಲಿಲ್ಲ. ಕಳೆದ ವರ್ಷ ಹೇಗಾಯಿತು ಅಂತ ಸ್ವಲ್ಪ ಕೆಲವು ಲೈನಲ್ಲಿ ಹೇಳಬೇಕಂದ್ರೆ, ನನಗೆ ಸ್ಟಾರ್ಟಿಂಗಲ್ಲಿ ಒಂದು ಜಾಬ್ ಸಿಕ್ತು ಒಂದು ಆಫೀಸಲ್ಲಿ, ಅಲ್ಲಿ ವರ್ಕ್ ಮಾಡ್ತಿದ್ದೆ. ಸಡನ್ನಾಗಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಆಮೇಲೆ ರೆಸ್ಟಲ್ಲಿ ಇರಬೇಕಂತ ಹೇಳಿದ್ರು, ಹಾಗಾಗಿ ಕೆಲಸ ಬಿಡಬೇಕಾಯಿತು. ಸ್ವಲ್ಪ ದಿನ ನಾನು ಮಾಡೋಣ ಅಂತ ಅಂದ್ಕೊಂಡೆ, ಅಟ್ಲೀಸ್ಟ್ ಒಂದು ಫೈವ್ ಸಿಕ್ಸ್ ಮಂತ್ಸ್ ಆಗೋವರೆಗೂ ಕೆಲಸ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ ಅದು. ಅದಾದಮೇಲೆ ರೆಸ್ಟಲ್ಲಿ ಇರಬೇಕಂತ ಹೇಳಿದ್ರು, ಹೆಮರೇಜ್ ಆಗಿದೆ ಅಂತ ಹೇಳಿ. ಅದಾದಮೇಲೆ ಫುಲ್ ಮನೇಲಿ ರೆಸ್ಟಲ್ಲಿದ್ದೆ. ಮಧ್ಯ ಮಧ್ಯ ವ್ಲಾಗ್ಸ್ನ ಶೂಟ್ ಮಾಡಿಕೊಂಡು ಸ್ವಲ್ಪ ನಿಮ್ಗಳಿಗೆ ಕೂಡ ಹತ್ರ ಆಗಿದ್ದೀನಿ. ಹಾಗೆ ಇಷ್ಟೆಲ್ಲ ಏಳು ಬೀಳುಗಳ ನಡುವೆ ನನ್ನ ಮುದ್ದು ಕಂದಮ್ಮ ಬಂದು ನನ್ನ ಮಡಿಲು ಸೇರಿದ್ದಾನೆ ನವೆಂಬರ್ ತಿಂಗಳಲ್ಲಿ. ಸೊ ಹೋದ ವರ್ಷ ಅಂತೂ ಫುಲ್ ಲಕ್ಕಿ ವರ್ಷ ಅಂತಲೇ ಹೇಳ್ಬೋದು. ಸ್ವಲ್ಪ ನಾನು ಮನೆಯಲ್ಲೇ ಇರಬೇಕಾದ ವಿಷಯಗಳು ಬಂತು, ಅದರ್ವೈಸ್ ನಾನು ಸ್ವಲ್ಪ ಲಕ್ಕಿ ಅಂತಲೇ ಹೇಳ್ಬೋದು. ನನ್ನ ಮುದ್ದು ಮಗ ಈಗ ನನ್ನ ಜೊತೆ ಇದ್ದಾನೆ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಜಗದೋದ್ಧಾರಣ ಅಂತ ಸರ್ಚ್ ಮಾಡಿದ್ರೆ ಈ ಸಾಂಗ್ ಬರುತ್ತೆ. ಈ ಹುಡುಗ ರಾಹುಲ್ ವೆಲ್ಲಾಳ್ ಅಂತ. ಸೊ ಬೆಂಗಳೂರವರೇ ಅನಿಸುತ್ತೆ ಇವರು, ಕನ್ನಡ ಬರುತ್ತೆ ಇವರಿಗೆ. ಈ ಈ ಹುಡುಗ ಏನಂದರೆ ಪಾಪ ಚೆನ್ನಾಗಿ ಹಾಡೆಲ್ಲ ಹೇಳ್ತಾರಲ್ವ. ಈ ಹುಡುಗ ಎಲ್ಲ ತುಂಬ ದೊಡ್ಡ ಹುಡುಗನೇ ಆಗಿದ್ದಾರೆ. ಸೊ ಹುಡುಗ ಚೆನ್ನಾಗಿ ಹಾಡೆಲ್ಲ ಹೇಳ್ತಾರೆ. ನಾನು ಲಿರಿಷನ್ ಪ್ರೆಗ್ನೆನ್ಸಿನಲ್ಲಿದ್ದಾಗ ಬರೀ ಅದೇ ಸಾಂಗ್ನ ಕೇಳ್ತಿದ್ದೆ, ಯಾವಾಗಲೂ ಜಗದೋದ್ಧಾರಣ ಸಾಂಗ್ನ ಕೇಳೋದೇ ಆಗಿತ್ತು.
ಲಿರಿಷಂಗೂ ಅಷ್ಟೇ, ಅವಳು ಹುಟ್ಟಿದ ಮೇಲೆ ಅವಳಿಗೆ ಆ ಸಾಂಗ್ ಹಾಕಿದ್ರೆ ಸಾಕು ಅಳೋದು ನಿಲ್ಲಿಸೋದು ಅಥವಾ ನಿದ್ದೆ ಮಾಡ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಿದ್ಲು. ಆ ಸಾಂಗ್ ಫೇವ್ರೇಟ್ ಆಗಿಬಿಟ್ಟಿತ್ತು ಅವಳಿಗೆ. ಅಳ್ತಾ ಇದ್ದಾಳೆ ಅಂದರೆ ನಾನು ಆ ಸಾಂಗ್ ಹಾಕ್ಬಿಟ್ರೆ ಸಾಕು ಅಳೋದು ನಿಲ್ಲಿಸ್ಬಿಡ್ತಿದ್ಲು. ಈಗಲೂ ಅಷ್ಟೇ, ಈ ಸಲ ಪ್ರೆಗ್ನೆನ್ಸಿನಲ್ಲೂ ಕೂಡ ನಾನು ಆ ಸಾಂಗ್ನ ಅವಾಗವಾಗ ಕೇಳಿಸ್ಕೊಳ್ತಾ ಇದ್ದೆ. ಈಗ ಸೇಮ್ ನನ್ನ ಮಗನೂ ಹಾಗೆಯೇ ಆ ಸಾಂಗ್ ಅಂದರೆ ಅವನಿಗೂ ಕೂಡ ಇಷ್ಟ, ಕೇಳಿಸ್ಕೊಳ್ತಾನೆ, ಚೆನ್ನಾಗಿ ಇಷ್ಟಪಡ್ತಾನೆ. ಇದನ್ನು ಹೇಳಬೇಕಂತ ಅನ್ನಿಸ್ತು. ಆ್ಯಂಡ್ ಈ ಥರ ಏನಾದರೂ ಮಕ್ಕಳಿಗೆ ಸ್ವಲ್ಪ ಸಾಂಗ್ಸ್ ಎಲ್ಲ ಹಾಕೋದ್ರಿಂದ ಅವ್ರಿಗೂ ಒಂಚೂರು ಮೈಂಡ್ ಕಾಮ್ ಆಗ್ಬೋದಂತ ಅನಿಸುತ್ತೆ. ಸೊ ಇವಾಗ ನಾನು ಪಾಪುಗೆ ಬಿಸಿಲು ಕಾಯಿಸೋದಕ್ಕೆ ಅಂತ ಹೊರಗಡೆ ಕರ್ಕೊಂಡ್ಬಂದಿದ್ದೀನಿ. ಸ್ವಲ್ಪ ಬಿಸಿ ಇತ್ತು, ವಾತಾವರಣ ತುಂಬ ಏನು ಚಳಿ ಇರಲಿಲ್ಲ ಅಂತ ಕರ್ಕೊಂಡ್ಬಂದೆ. ಏನಾದರೂ ಒಂದು ಏಳು ಎಂಟು ಗಂಟೆ, ಒಂದು ಏಳು ಮುಕ್ಕಾಲು ಎಂಟು ಗಂಟೆಗೆ ಕರ್ಕೊಂಬಂದರೆ ಸರಿ ಹೋಗುತ್ತೆ, ಅದಕ್ಕೂ ಮುಂಚೆ ಅಂತೂ ಆಗಲ್ಲ. ಆಮೇಲೆ ಗೊತ್ತಾಯಿತು ಸ್ವಲ್ಪ ಇಬ್ನಿ ಎಲ್ಲ ಇರುತ್ತೆ, ಕರ್ಕೊಂಬರೋದು ಬೇಡ ಅಂಥೇಳಿ ಮತ್ತೆ ನಾನು ಅಡುಗೆ ಮನೆಯಲ್ಲೇ ಬಿಸಿಲು ಕಾಯಿಸೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಸ್ವಲ್ಪ ಮನೆ ಪಕ್ಕದಲ್ಲಿ ಇನ್ನೊಂದು ಮನೆ ಕಟ್ಬಿಟ್ಟಿದ್ದಾರೆ ಅಂತ. ಅಲ್ಲಿ ಬೆಳಕು ಬರೋದು ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ, ಹಾಗಾಗಿ ಹೊರಗಡೆ ಕರ್ಕೊಂಬಂದಿದ್ದೆ. ನಾನು ಬಂದು ಹೊರಗಡೆ ನಿಂತ್ಕೊಂಡು ನೋಡ್ತೀನಿ, ನನಗೇನಾದರೂ ಸ್ವಲ್ಪ ಚಳಿ ಅಂತ ಅನ್ನಿಸ್ಲಿಲ್ಲ ಅಂದರೆ ಅವಾಗ ಮಾತ್ರ ಪಾಪುನ ಕರ್ಕೊಂಬರ್ತೀನಿ. ಹಾಗೂ ಕೂಡ ಕೈಯೆಲ್ಲ ಬಿಚ್ಚಿರೋದಿಲ್ಲ, ಸ್ವೆಟರ್ ಅವ್ನಿಗೆ ಹಾಗೆ ಇಟ್ಟಿರ್ತೀನಿ. ಜಸ್ಟ್ ಹೊಟ್ಟೆ, ಬೆನ್ನು ಈ ಥರ ಕೈ ಕಾಲೆಲ್ಲ ಬಿಸಿ ಮಾಡಿಸ್ತೀನಿ ಅಷ್ಟೇ. ಸ್ವೆಟರ್ ಫುಲ್ ರಿಮೂವ್ ಮಾಡಲ್ಲ ಅವನಿಗೆ. ಈಗ ಮತ್ತೆ ಅವನ್ನ ಹೊರಗಡೆ ಕರ್ಕೊಂಡು ಹೋಗ್ತಾ ಇಲ್ಲ. ಈಗಂತೂ ಸ್ವಲ್ಪ ಇಬ್ನಿ ಜಾಸ್ತಿ ಆಗಿದೆ, ಹಾಗಾಗಿ ಮನೆ ಒಳಗಡೆನೆ ಅವನಿಗೆ ಸ್ವಲ್ಪ ಬಿಸಿಲು ಕಾಯಿಸೋದೆಲ್ಲ ರೆಡಿ ಮಾಡ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ಒಂದು ಪುಟ್ಟ ಪುಟ್ಟ ಕಾಲು ನೋಡಿ ಹೇಗಿದೆ ಅಂತ, ಕ್ಯೂಟ್ ಕ್ಯೂಟಾಗಿದೆ ಅಲ್ವಾ. ಸೊ ಇದಾದಮೇಲೆ ಕಾಫಿ ಎಲ್ಲ ಕುಡ್ದಾಗಿತ್ತು. ಆ್ಯಂಡ್ ನಾನು ಕಾಫಿ ಎಲ್ಲ ಆದಮೇಲೆ ಸ್ವಲ್ಪ ಹಾಲು ಕುಡಿತೀನಿ, ಯಾಕಂದರೆ ಸಾ ಕಾಫಿ ನನಗೆ ಜಾಸ್ತಿ ಕುಡಿಯೋಕ್ಕಾಗಲ್ಲ, ಸ್ವಲ್ಪನೇ ನಾನು ಕುಡಿಯೋದು. ಅದಕ್ಕೆ ಹಾಲಿಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡು ಕುಡಿತೀನಿ. ನೀವು ಕೂಡ ಟ್ರೈ ಮಾಡ್ಬೋದು, ಯಾಕಂದರೆ ಮಕ್ಕಳಿಗೆ ಕಫ ಆಗೋದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ, ಶೀತ ಹೊಡೆಯುತ್ತೆ ಅಂತ ಹೇಳ್ತಾರೆ ನಮ್ಮ ಕಡೆ. ಬಟ್ ಅದೇನಿಲ್ಲ ಸೆಂಟೆನ್ಸ್ ಹೇಳ್ಬೇಕು ನಂಗೆ ಗೊತ್ತಿಲ್ಲ. ಶೀತ ಕಮ್ಮಿ ಆಗುತ್ತೆ ಅರ್ಶಿನದ ಪುಡಿ, ಮೆಣಸಿನ ಪುಡಿ ಇದೆಲ್ಲ ತಗೊಳ್ಳೋದ್ರಿಂದ. ಹಾಗಾಗಿ ಹಾಲಿಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡು ಕುಡಿತೀನಿ, ನೀವು ಕೂಡ ಟ್ರೈ ಮಾಡ್ಬೋದು.
ಅಮ್ಮ ಅಮ್ಮ ಇದು ಬೇರೆ ಪಾಪನ
ಆ? ನಮ್ಮ ಪಾಪು ಹುಟ್ಟಿ ಒಂದು ತಿಂಗಳ ಮೇಲೆ ಟೆನ್ ಡೇಸ್ ಏನೋ ಆಗಿರಬಹುದೇನೋ. ನನ್ನ ಮಗಳು ಇನ್ನೂ ಡೌಟಲ್ಲಿದ್ದಾಳೆ, ಇದು ಬೇರೆ ಪಾಪುನಾ, ಹೊಟ್ಟೆಲಿತ್ತಲ್ಲ ಅದೇ ತಮ್ಮನ ಅಂತ ಬಂದು ಬಂದು ಕ್ವಶನ್ ಕೇಳ್ತಿದ್ಲು. ಈಗಲೂ ಕೂಡ ಅದನ್ನೇ ಕೇಳಿದ್ಲು, ಬೇರೆ ಪಾಪುನಾ ಇದು ಅಂತ. ಆ್ಯಂಡ್ ಇವತ್ತು ಸ್ವಲ್ಪ ನಾನ್ ವೆಜ್ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀವಿ, ಯಾಕಂದರೆ ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಇತ್ತು. ವರ್ಷದ ಕೊನೆ ದಿನ ಅವ್ರ ಬರ್ಡೇ ಇರುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಚಿಕನ್ ಬಿರಿಯಾನಿ, ಕಬಾಬ್, ಹಾಗೆಯೇ ಇನ್ನೂ ಏನೇನೋ ಮಾಡಿದ್ವಿ. ಏನದು ನನ್ನ ತಂಗಿ ಚಿಕನ್ ಲಾಲಿ ಲಾಲಿಪಾಪ್ ಅಲ್ಲ, ಚಿಕನ್ ಪಾಪ್ಕಾರ್ನ್ ಮಾಡಿದ್ಲು. ಸೊ ಇಷ್ಟು ರೆಸಿಪಿನ ಮಾಡ್ಕೊಂಡಿದ್ವಿ. ಫಸ್ಟ್ ಇಲ್ಲಿ ಕಬಾಬ್ಗೆಲ್ಲ ಕಲಿಸ್ಕೊಳ್ತಾ ಇದ್ದಾಳೆ. ಬಿರಿಯಾನಿಗೆಲ್ಲ ಕಟ್ ಮಾಡಿಕೊಟ್ಟಿದ್ರು, ನಾನು ಬಿರಿಯಾನಿ ಮಾಡಿದ್ದೆ. ತಿಂದಿದ್ದಾಯಿತು, ಚೆನ್ನಾಗಿತ್ತು ಎಲ್ಲ. ಇಲ್ಲಿ ನನ್ನ ತಮ್ಮ ಹೋಗಿ ಚಿಕನ್ ತರೋದಕ್ಕೆ ಹೇಳಿದ್ವಿ, ಅವನು ಚಿಕನ್ ತೊಗೊಂಬಂದ ಅಂಗಡಿನಲ್ಲಿ. ಇಲ್ಲಿ ಫಸ್ಟು ಕಬಾಬ್ಗೆ ಕಲಸಿ ಇಡ್ತಾ ಇದ್ದಾಳೆ. ಕಲಸಿಟ್ಬಿಟ್ರೆ ಮ್ಯಾರಿನೇಷನ್ ಆದರೆ ಚೆನ್ನಾಗಾಗತ್ತೆ ಅಲ್ಲ, ಚೆನ್ನಾಗಿ ಅದು ಜ್ಯೂಸಿಯಾಗಿ ಬರುತ್ತೆ ಎಲ್ಲ, ಚೆನ್ನಾಗಿ ಹೀರ್ಕೊಂಡ್ರೆ ಖಾರನೆಲ್ಲ. ಫಸ್ಟ್ ಇದನ್ನ ಕಲಸಿಟ್ಬಿಟ್ಟು ಆಮೇಲೆ ನಾವು ಬಿರಿಯಾನಿ ಮಾಡೋದಕ್ಕೆ ಅಂತ ಹೋದ್ವಿ. ಹಾಗೆ ಚಿಕನ್ ಪಾಪ್ಕಾರ್ನ್ ಅಂತ ಮಾಡಿದ್ಲು ನನ್ನ ತಂಗಿ, ಅದು ಕೂಡ ಚೆನ್ನಾಗಿರುತ್ತೆ.
ಅಮ್ಮ, ತಿನ್ಸು ಆಮೇಲೆ ಹೆಂಗ್ ತಿನ್ಸು?
ಚಿಕನ್ ಪಾಪ್ಕಾರ್ನ್ ಬಂದು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗೆ, ಹಾಗೆಯೇ ಮಕ್ಕಳು ಯಾರೆಲ್ಲ ಚಿಕನ್ ತಿನ್ನೋಕ್ಕೆ ಇಷ್ಟಪಡಲ್ಲ, ನಾನ್ ವೆಜ್ ಎಲ್ಲ ತಿನ್ನಲ್ಲ ಅಂಥ ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ ಆಗಿ ಮಾಡಿಕೊಡ್ಬೋದು, ಚೆನ್ನಾಗಿರುತ್ತೆ. ಟೊಮೆಟೊ ಕೆಚಪ್ ಹಾಕ್ಕೊಬೇಕು ತಿನ್ನಬೇಕಾದ್ರೆ, ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ನಾನು ಯಾವಾಗಾದರೂ ನೆಕ್ಸ್ಟು ಫ್ರೀ ಮಾಡಿಕೊಂಡು ಆ ರೆಸಿಪಿನ ಟ್ರೈ ಮಾಡಿದಾಗ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಇಲ್ಲಾಂದರೆ ಬೇರೆ ಯಾರಾದರೂ ಯೂಟ್ಯೂಬರ್ಸ್ ಹಾಕಿರ್ತಾರಲ್ವ ಚಿಕನ್ ಪಾಪ್ಕಾರ್ನ್ ಅಂತ, ಅದನ್ನು ನೀವು ಹಾಕ್ಕೊಬೋದು. ಸೊ ಇಲ್ಲಿ ಚಿಕನ್ ಬಿರಿಯಾನಿನ ನಾನು ಮಾಡ್ತಾಯಿದ್ದೀನಿ. ಯಮ್ಮಿ ಆಗಿತ್ತು. ತುಂಬ ದಿನ ಆದಮೇಲೆ ನಾನೇ ಚಿಕನ್ ಬಿರಿಯಾನಿ ಮಾಡಿದ್ದೆ ಅಲ್ವಾ, ಹಾಗಾಗಿ ನನಗೆ ತುಂಬ ಇಷ್ಟ ಆಗುತ್ತೆ ನಾನು ಮಾಡಿದ ಬಿರಿಯಾನಿ. ಸೊ ಇಲ್ಲಿ ಅಮ್ಮ ಬಂದು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಸ್ವಲ್ಪ ಸೊಪ್ಪೆಲ್ಲ ಹಾಕಿ ರುಬ್ಬಕ್ಕೆ ಹೇಳಿದ್ದೆ, ಅದನ್ನು ತಂದು ಹಾಕ್ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಚಿಕನ್ ಬಿರಿಯಾನಿ ರೆಡಿ ಆಗ್ತಾಯಿದೆ. ಇದಲ್ದೇ ನಾವು ಇನ್ನು ಯಶುಗೆ ಬಟ್ಟೆ ಏನೂ ಕೊಡಿಸಿರ್ಲಿಲ್ಲ ನಾನು. ಅಂದರೆ ವರ್ಷ ವರ್ಷ ನಾನು ಬರೀ ಬಟ್ಟೆ ಕೊಡಿಸೋದಾಗಿದೆ ಪಾಪ ಅವರಿಗೆ, ಬೇರೆ ಏನೂ ಗಿಫ್ಟ್ ಮಾಡ್ತಾಯಿಲ್ಲ. ಫಸ್ಟೆಲ್ಲ ವಾಚು ಅದು ಇದು ಏನೇನೋ ಕೊಡಿಸ್ಬಿಟ್ಟಿದ್ದೀನಿ. ಇನ್ನು ಏನಿದ್ರು ಗೋಲ್ಡ್ಗೆ ಹೋಗಬೇಕು ಸಾಹೇಬರು, ಏನಾದರೂ ಕೊಡಿಸು ಅಂತಾರೆ, ಬಟ್ ನಮ್ಮದೇ ಅರ್ನಿಂಗಲ್ಲಿ ಕೊಡಿಸ್ಬೇಕಲ್ವ, ಹಾಗಾಗಿ ಅದನ್ನು ಹೋಲ್ಡಲ್ಲಿ ಇಟ್ಬಿಟ್ಟಿದ್ದೀನಿ. ಹಾಗಾಗಿ ಇನ್ನೇನು ಬಟ್ಟೆ ತೊಗೊಂಬರಕ್ಕೆ ಹೋಗಬೇಕಿತ್ತು. ನನ್ನ ತಂಗಿ ಮತ್ತು ತಮ್ಮನ ಕಳಿಸಿದ್ದೆ ಫಸ್ಟೇ, ಬಟ್ಟೆ ತೊಗೊಂಬನ್ನಿ, ನನಗೆ ಫೋಟೋ ಕಳಿಸಿ ಸೆಲೆಕ್ಟ್ ಮಾಡ್ತೀನಿ ಅಂತ.
ಚಿಕ್ಕದಿರಲ್ವಾ?
ಬಟ್ ಏನಂದರೆ ಅಷ್ಟು ಫೋಟೋದಲ್ಲಿ ಅಷ್ಟು ಗೊತ್ತಾಗಲಿಲ್ಲ ನನಗೆ ಯಾವ್ದು ಚೆನ್ನಾಗಿದೆ ಏನು ಎತ್ತ ಅಂತ.
ಸೂಪರ್ ಅನ್ಬಿಡು.
ಕೊನೆಗೆ ಏನು ಮಾಡಿದೆ, ನಾನೇ ಬರ್ತೀನಿ ಅಂತ ಹೇಳಿ ಹೋದೆ. ಅಷ್ಟರಲ್ಲಿ ಹೋಗೋ ಟೈಮ್ಗೆ ನನ್ನ ಹಸ್ಬೆಂಡ್ ಬಂದರು, ಹಾಗಾಗಿ ಸರ್ಪ್ರೈಸ್ ಎಲ್ಲ ಹಾಳಾಯಿತು. ಅವ್ರನ್ನೂ ಕೂಡ ಕರ್ಕೊಂಡೋಗಿ ಸರಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ತಗೊಳ್ಳಿ ಅಂತ ಹೇಳಿ ಕರ್ಕೊಂಡೋಗಿ ಕೊಡಿಸಿದ್ದಾಯಿತು.
ಸೂಪರ್ ಅಲ್ವಾ ಸಿಸಿ? ಸಿರಿ
ಇಲ್ಲಿ ಫಸ್ಟು ನಾವೀಗ ಚಿಕನ್ ಪಾಪ್ಕಾರ್ನ್ ಮಾಡಿದ್ಲಲ್ಲ ವರ್ಷ, ಅದನ್ನು ತಿಂತಾಯಿದ್ದೀವಿ.
ಬೈಕ್ ತಂದ ಯಶು
ನನ್ನ ಹಸ್ಬೆಂಡ್ ತಿನ್ನಲಿಲ್ಲ, ಅವ್ರಿಗೇನೋ ಅದು ಇಷ್ಟ ಆಗಲಿಲ್ಲ ಅಂದ್ಕೊಂಡೇನೋ ಅವ್ರು ತಿನ್ನಲಿಲ್ಲ, ಬಟ್ ನಾವು ಮಾತ್ರ ತಿಂದ್ವಿ.
ತಂದಿಲ್ವಾ?
ಇದಾದಮೇಲೆ ಊಟ ಎಲ್ಲ ತಿಂದ್ಕೊಂಡು, ಅಂದರೆ ಫಸ್ಟು ಬರ್ಡೇ ಪಾರ್ಟಿ ಮಾಡೋದಕ್ಕಿಂತ ಮುಂಚೆ ಊಟ ಎಲ್ಲ ತಿಂದ್ಕೊಂಡು ಎಂಜಾಯ್ ಮಾಡಿಬಿಟ್ಟು ಚೆನ್ನಾಗಿ ತಿಂದ್ಬಿಟ್ಟು ಆಮೇಲೆ ನಾವು ಬರ್ಡೇ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ಹಾಗೆ ಒಂದು ಕಾಮೆಂಟಲ್ಲಿ ಕ್ವೆಶನ್ ಕೇಳಿದ್ರಿ, ಪಾಪುಗೆ ನೀವು ಬಜೆ ಹಾಗೆ ಜಾಯಿಕಾಯಿನ ಹಾಕ್ತಾಯಿದ್ದೀರಾ ಅಂತ. ಹೌದು, ನಾನು ಪಾಪುಗೆ ಬಜೆ ಮತ್ತು ಜಾಯಿಕಾಯಿ ಎರಡನ್ನೂ ಕೂಡ ಎದೆ ಹಾಲಲ್ಲಿ ತೇದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದು ಮಕ್ಳಿಗೆ ಒಳ್ಳೇದಂತ ಹೇಳ್ತಾರೆ. ರಿಲೇಷನ್ಗೆ ಖಾರ ಅಂತ ಹಾಕ್ತಿದ್ವಿ, ಅದೇನೋ ಮಾಮೂಲಿ ಅಂಗಡಿಗಳಲ್ಲಿ ಫುಲ್ ಏನೇನೋ ಬೇರುಗಳು ಇಷ್ಟಿಷ್ಟುದ್ದ ಕಡ್ಡಿ ಥರ ಇರುತ್ತೆ, ಮರದ್ದು ಏನೋ ಕಡ್ಡಿಗಳ ಥರ. ಸೊ ಅದನ್ನೆಲ್ಲ ಹಾಕ್ತಿದ್ವಿ. ಬಟ್ ಏನಂದರೆ ಅವಳು ಅದನ್ನ ಅಷ್ಟು ಇಷ್ಟಪಟ್ಟು ತಿಂತಿರಲಿಲ್ಲ. ಅಷ್ಟೆಲ್ಲ ಖಾರ ಖಾರ ಅಂತಾರಲ್ವ ಅದಕ್ಕೆ, ಖಾರನ ತಿನ್ನಿಸಿದ್ರೆ ಅವಳು ತಿಂತಿರಲಿಲ್ಲ, ಉಗಿದ್ಬಿಡ್ತಿದ್ಲು ಅಥವಾ ವಾಮಿಟ್ ಮಾಡಿಬಿಡ್ತಿದ್ಲು.
ಚೆನ್ನಾಗೈತಾ? ಖಾರ ಕಮ್ಮಿನಾ?
ವಾಮಿಟ್ ಮಾಡಿದಾಗ ಒಂದು ಬೆನಿಫಿಟ್ ಏನಾಗ್ತಿತ್ತಂದರೆ, ಅವಳಿಗೆ ಕಫ ಏನಾದರೂ ಇದ್ದರೆ ಗಂಟಲಲ್ಲಿ ಕಫದ ಸಮೇತ ವಾಮಿಟ್ ಮಾಡಿಬಿಡ್ತಿದ್ಲು, ಅದೊಂದು ಬೆನಿಫಿಟ್ ಆಗ್ತಿತ್ತು. ಸ್ವಲ್ಪ ಸುಸ್ತು ಪಡ್ತಿದ್ಲು ಅವಳು ಅದನ್ನ ವಾಮಿಟ್ ಮಾಡೋದು, ಕಫ ಈಚೆ ಬರೋದು, ಸ್ವಲ್ಪ ಅವಳಿಗೆ ಟಯರ್ಡ್ನೆಸ್ ಆಗ್ತಿತ್ತು. ನಾನು ಅವಳಿಗೆ ನಿಲ್ಲಿಸ್ಬಿಟ್ಟೆ. ಆಮೇಲೆ ಸ್ವಲ್ಪ ದಿನ ಹಾಕಿದೆ, ಆಮೇಲೆ ಯಾಕೋ ಅವಳು ಹಿಂಗೆಲ್ಲ ಮಾಡ್ತಿದ್ದಾಳೆ ಅಂತ ನನಗೆ ಫಸ್ಟು ಬೇಬಿ ಅಲ್ವಾ, ಸ್ವಲ್ಪ ನರ್ವಸ್ ಇರುತ್ತೆ, ಭಯ ಆಗುತ್ತೆ ಅಂಥೇಳಿ ನಾನು ತಿನ್ನಿಸ್ಲಿಲ್ಲ. ಸ್ವಲ್ಪ ದಿನ ಒಂದು ತ್ರೀ ಮಂತ್ಸ್ವರೆಗೂ ಹಂಗೆ ಹಾಕೋದಕ್ಕೆ ಟ್ರೈ ಮಾಡಿದ್ರು.
ಮಗುಗೆ ಒಂದು ತಿಂಗಳು ತುಂಬಿದ ಮೇಲೆ ಒಂದು ತ್ರೀ ಮಂತ್ಸ್ ಆಗೋವರೆಗೂ ಹಾಕಕ್ಕೆ ಹಾಕ್ತಿದ್ವಿ, ಒಂದಿನ ಬಿಟ್ಟು ಒಂದಿನ. ಬಟ್ ಅವಳು ಒಂದೊಂದು ದಿನ ನುಂಗ್ತಿದ್ಲು ಪಾಪ, ಒಂದೊಂದು ದಿನ ಹೇಳ್ದಂಗೆ ವಾಮಿಟ್ ಮಾಡಿಬಿಡ್ತಿದ್ಲು. ಹಾಗಾಗಿ ಅವಳಿಗೆ ಅಷ್ಟಾಗಿ ನಾನು ಅದನ್ನ ಫೋರ್ಸ್ಫುಲಿ ಕೊಡೋಕ್ಕೆ ಹೋಗಲಿಲ್ಲ. ಆಮೇಲೆ ಹೇಗಿದ್ರು ರಾಗಿ ಸರಿ ತಿನ್ನಿಸ್ತೀವಲ್ವ, ಆ ಟೈಮಲ್ಲಿ ರಾಗಿ ಸರಿ ಜೊತೆನೇ ಮಿಕ್ಸ್ ಮಾಡಿ ತಿನ್ನಿಸಿಬಿಡ್ತಿದ್ದೆ. ಈಗ ಇವನಿಗೆ ಬಜೆ ಮತ್ತು ಜಾಯಿಕಾಯಿ ಇದೆರಡನ್ನೂ ಕೂಡ ಎದೆ ಹಾಲಲ್ಲಿ ತೇದ್ಬಿಟ್ಟು ತಿನ್ನಿಸ್ತೀನಿ. ಹಾಗೆ ಒಂದಿನ ನಾನು ಬಾದಾಮಿನೂ ಕೂಡ ಒಂದು ಸ್ವಲ್ಪನೇ, ಒಂದು ಕಾಲು ಭಾಗಕ್ಕೂ ಕಮ್ಮಿನೇ ನಾನು ತೇದ್ಬಿಟ್ಟು ಹಾಕಿದೆ ಅವನಿಗೆ.
ಹ್ಞೂ ಕೊಡು, ಇದು ಚೆನ್ನಾಗೈತೆ, ಕೊಡು ಕೊಡು.
ಬಟ್ ಅದು ಯಾಕೋ ಬೇಡ ಅಂತ ಅನ್ನಿಸ್ತು, ಮಕ್ಕಳಿಗೆ ಅದು ಡೈಜೆಷನ್ ಆಗಲ್ಲ ಬೇಡ ಅಂಥೇಳಿ ಒಂದು ಫೈವ್ ಮಂತ್ಸ್ ಆದಮೇಲೆ ತಿನ್ನಿಸೋಣ ಅಂತೇಳಿ ಅದನ್ನ ಕ್ಯಾನ್ಸಲ್ ಮಾಡಿಬಿಟ್ಟೆ. ಜೊತೆಗೆ ನಾನು ಮನೆಯಲ್ಲೇ ಅರ್ಶಿಣದ ಕೊಂಬನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಅರ್ಶಿಣನ ಯಾವಾಗಾದರೂ ಒಂದೊಂದು ಸಲ ಒಂದೊಂದು ಚಿಟಕಿ ಅಷ್ಟೇ, ಒಂದು ಇಷ್ಟೇ ಕಂಡೆ ಕಾಣೆ ಅಂತ ಅಂತಾರೆ ನಮ್ಮ ಕಡೆ, ಆ ಥರ ಸ್ವಲ್ಪನೇ ಹಾಕಿ ತೇದ್ಬಿಟ್ಟು ಅವಳಿಗೆ ಅವನಿಗೆ ತಿನ್ನಿಸ್ತೀನಿ.
ಹ್ಞೂ ಮುಟ್ಬಾರ್ದು ಮುಟ್ಬಾರ್ದು, ಮನೇಲಿ ತಿನ್ನುವಂತೆ. ಹಾಂ, ನೀಟಾಗಿ ಹಾಕೋ ಈ ಟೋಪಿನ. ಯಾಕೆ ಹಿಂಗೆ ಹಾಕೊಂಡಿದ್ಯಾ? ಹಿಂಗೆ ಹಾಕೋಬೇಕು ಹಿಂಗೆ. ಹ್ಞೂ ನಡಿ ಈಗ ಅಲ್ಲಿ ತಿನ್ನುವೆ ನಡಿ, ಮನೇಲಿದೆ ಲಾಲಿಪಾಪ್ ಅದೆಲ್ಲ ಹಣ್ಣು ಅದು. ನಡಿ ನಡಿಲಾ?
ಅಣ್ಣ ದೊಡ್ಡದೈತೆ, ಒಂದ್ ಎರಡು ನಿಮಿಷ ವೇಟ್ ಮಾಡ್ಬೇಕಾ? ಒಂದ್ ಎರಡು ನಿಮಿಷ ವೇಟ್ ಮಾಡ್ಬೇಕು.
ಇದ್ಯಾಕೆ
ಅಲ್ಲಿ ಆರ್ಟ್ ಶೇಪೇ ಬೇಕಂತ ಅವನಿಗೆ.
ಅದನ್ನ ತಗೋ. ಯಾಕೆ?
ಲೂಸ್ ಲೂಸ್ ಥರ ಆಡ್ತೀಯ?
ಇವನ್ ಕರ್ಕ ಬರ್ಬಾರ್ದು, ಇವ್ನು ಎಲ್ಗೋನು ಕಣಪ್ಪ.
ನಿನ್ನ ಜೊತೆ ಶಾಪಿಂಗಿಗೆ ಬರಬಾರ್ದು, ಖರ್ಚು ಜಾಸ್ತಿ ಮಾಡ್ತೀಯ. ನನ್ನ ಗಂಡನ ಜೊತೆ ಶಾಪಿಂಗ್ ಹೋಗ್ಬಾರ್ದು, ಅವ್ನು ಖರ್ಚು ಮಾಡೋಕ್ಕೆ ಬಿಡಲ್ಲ.
ಚಾಕ್ಲೇಟ್ ಆರ್ಟ್ ಶೇಪ.
ಅಣ್ಣ ಅಣ್ಣ ಒಂದು ಚೆರಿ ಕೊಡಿ ಅಣ್ಣ ಇವಳಿಗೆ, ಒಂದು ಚೆರಿ ಇಸ್ಕೊಡು ಇವಳಿಗೆ. ಆಯ್ತು
ಇರಕ್ಕ ಒಂದು ನಿಮಿಷ.
ನಡಿಯಲ್ಲಿ ಅಲ್ಲಿ ಇಸ್ಕೊಬರೋ ನಡಿ ಅಂಕಲ್. ಲಾಲಿಪಾಪ್ ಅಂದ್ರೆ ಚಾಕ್ಲೇಟ್ ಅಲ್ಲ ಮನೆ ಅದು.
ಅವ್ನು ಚರಿ ತಗೊಂಬೋಣ ಮಗಿ.
ಅಲ್ಲಿ ಇಸ್ಕೊಳ್ಳಿ,
ನಡಿ
ಅಲ್ಲಿ ಒಳಗೆ ಈಚೆ ಕೊಡ್ತಾರ ಬಪ್ಪ.
ಅಲ್ಲಿ ಕೊಡ್ತಾರೆ.
ನಡಿ ಅಲ್ಲಿ ಇಸ್ಕೊಡ್ತಿದ್ ಮಾಮ.
ಅಲ್ಲೇ తీసుకోండి.
ಕುಗಿಬಾರ್ದು, ತಿನ್ಬೇಕು. ಕೊಡು ಕೊಡು.
ಇವಳು ಕೇಕ್ ಮೇಲೆ ಸ್ವಲ್ಪ ಎರಡು ಫ್ರೂಟ್ ಥರ ಹಾಕಿದ್ರು, ಅದನ್ನ ಲಾಲಿಪಾಪ್ ಅಂದ್ಕೊಂಡು ಬೇಕು ಬೇಕು ಅಂತಿದ್ಲು. ನಾನಲ್ಲಿ ಚೆರಿ ಇಸ್ಕೊಡು ಅಂತಂದರೆ ನನ್ನ ತಮ್ಮ ಅದನ್ನ ಜಾಸ್ತಿನೇ ಕೊಡಿಸಿದ್ದಾನೆ ಅವಳಿಗೆ. ಅದು ತಿನ್ನಲೂ ಇಲ್ಲ, ಒಂದರಲ್ಲಿ ಕಾಲು ಭಾಗನೂ ತಿನ್ನಲಿಲ್ಲ, ಬರೀ ಕಚ್ಬಿಟ್ಟಂಗೆ ಕವರ್ಗೆ ಹಾಕ್ಬಿಟ್ಲು ವಾಪಸ್ ಅಷ್ಟೇ. ಏನೂ ತಿನ್ನಲ್ಲ ಲಿರಿಷಾ, ಹಿಂಗೆ ಹಠ ಮಾಡ್ತಾಳೆ ಎಲ್ಲದಕ್ಕೂ, ಬೇಕು ಅಂತ ತೆಗೆಸ್ಕೊತಾಳೆ ಮತ್ತು ತಿನ್ನೋದೇ ಇಲ್ಲ. ಸೊ ಅಲ್ಲಿ ಕೇಕ್ನ ಅವರು ತಗೋತಾ ಇದ್ರು, ನಾವಿಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ ಕಾರಲ್ಲಿ. ನನ್ನ ತಮ್ಮ ಹೊಸ ಕಾರ್ ತಗೊಂಡಿದ್ದ.
ಫಸ್ಟ್
ಟೈಮ್ ಅವ್ನು ಹೊಸ ಕಾರಲ್ಲಿ ಕೂತಿದ್ದು, ಚೆನ್ನಾಗಿ ಅನ್ನಿಸ್ತು. ಜೊತೆಗೆ ಅವನಿಗೂ ಕೂಡ ಬರ್ಡೇಗೆ ಇನ್ವೈಟ್ ಮಾಡಿದ್ದೆ. ಹಾಗೆಯೇ ಕಾರ್ದು ಏನೋ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಬೇಕು, ಏನೋ ಕೆಲಸ ಇತ್ತು ಕಾರಿನ ವಿಷಯವಾಗಿ, ಹಾಗಾಗಿ ಅವನು ಕೂಡ ಮಂಡ್ಯಕ್ಕೆ ಬಂದಿದ್ದ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ.
ಲಾಂಗು ಗಿಂಗು ಹಿಡಿಯಂಗಿಲ್ಲ.
ಜೋಗಿ ಬಂದ.
ಬಟ್ಟೆ ತೊಗೊಂಡಿದ್ದಾಯಿತು, ಹಾಗೆಯೇ ಕೇಕ್ನು ಕೂಡ ಪರ್ಚೇಸ್ ಮಾಡಿದ್ದಾಯಿತು. ಇನ್ನೇನಿದ್ರು ಸೆಲೆಬ್ರೇಷನ್ ಅಷ್ಟೇ. ಇಲ್ಲಿ ಬರ್ಡೇಗೆ ಅಂತ ಇದೊಂದು ಟೇಬಲ್ ಹಾಕಿಬಿಟ್ಟು, ಇದು ಪಾಪುಗೆ ಫೋಟೋಶೂಟ್ಗೆ ಅಂತ ತರಿಸಿದ್ದೆ ಇದೊಂದು ಕ್ಲಾತು. ಇದನ್ನು ಕೂಡ ಹಾಕಿ ನನ್ನ ತಂಗಿ ರೆಡಿ ಮಾಡ್ತಿದ್ದಾಳೆ. ಇಲ್ಲಿ ಲಿರಿಷಾನು ಕೂಡ ರೆಡಿಯಾಗಿದ್ದಾಳೆ. ಅವಳಿಗೆ ತಮ್ಮ ಅಂದರೆ ತುಂಬಾ ಪ್ರೀತಿ, ತಮ್ಮನ ಜೊತೆನೇ ಇರ್ತಾಳೆ ಯಾವಾಗಲೂ. ಪಾಪ ಅವನ್ನ ಮುಟ್ಕೊಂಡು ಮುಟ್ಕೊಂಡು ಅವಳು ಕೂಡ ರೆಡಿಯಾಗಿದ್ದಾಳೆ. ನಾನು ಕೂಡ ಸಿಂಪಲ್ಲಾಗಿ ರೆಡಿ ಆದೆ. ಈಗ ಫೈನಲಿ ಕೇಕೆಲ್ಲ ತಂದಿಟ್ಬಿಟ್ಟು ಬರ್ಡೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ವಿ. ಹಾಗೆ ಮಧ್ಯಾಹ್ನ ಬಿರಿಯಾನಿ ಮಾಡ್ಕೊಂಡಿದ್ವಿ ಅಲ್ವಾ, ಈಗ ನೈಟ್ಗೆ ಚಿಕನ್ ಸಾಂಬಾರು ಮಾಡಿದರು ಅಮ್ಮ. ಸೊ ಅದನ್ನು ನಾವು ಚಿಕನ್ ಸಾಂಬಾರು ಊಟ ಮಾಡಿದ್ವಿ ನೈಟ್ ಊಟಕ್ಕೆ ಅಂತ. ಇಲ್ಲಿ ಕೇಕ್ ತಂದಿದ್ದಾರೆ ನೋಡಿ, ಇದು ಚಾಕ್ಲೇಟ್ ಕೇಕ್ ಬರುತ್ತಲ್ಲ ಆ ಕೇಕ್ ಇದು. ಚೆನ್ನಾಗಿತ್ತು ಟೇಸ್ಟ್ ವೈಸು. ಸುತ್ತ ತುಂಬ ಚಾಕ್ಲೇಟ್ಸ್ ಹಾಕಿದರು. ಅದು ಕೇಕ್ ತಿನ್ನಬೇಕಾದ್ರೆ ಕೇಕಲ್ಲಿ ಏನು ಬ್ರೆಡ್ ಅಥವಾ ಕೇಕ್ ಇದಿರುತ್ತಲ್ಲ, ಅದಕ್ಕಿಂತ ಈ ಚಾಕ್ಲೇಟನ್ನು ಅಗ್ದು ಅಗ್ದು ಸಾಕಾಯಿತು. ಅದು ಚಾಕ್ಲೇಟ್ ಡ್ರಾಪ್ ಥರ ಇದೆಯಲ್ಲ, ಅದನ್ನು ಹಾರ್ಟ್ ಶೇಪಲ್ಲಿ ಮಾಡಿಸಿದ್ವಿ, ಚೆನ್ನಾಗಿತ್ತು. ಲಿರಿಷಾ ಒಂದು ಚಾಕ್ಲೇಟ್ ಅಂಟ್ಕೊಂಡ್ಬಿಟ್ಟಿದ್ದಂತ ಅದನ್ನು ಕೂಡ ಕಿತ್ಕೊಂಡು ತಿಂತಾ ಇದ್ದಾಳೆ, ಬಿಸಾಕ್ತಾ ಇದ್ದಾರೆ ಕವರ್ನ.
ಹ್ಮ್
ಸೊ ಫೈನಲಿ ಕೇಕ್ ಈ ಥರ ಇದೆ.
ಹ್ಮ್
ಬರ್ಡೇಗೆ ನಾವೆಲ್ಲ ರೆಡಿ ಈಗ ಬರ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ.
ವೀರೀಶ, ಯಾರ್ದು ಬರ್ಡೇ? ತಿರುಗು, ಯಾರ್ದು?
ತೆಗಿತಮ್ಮ ಅಂತ.
ಏನಂತಾನೆ? ಏನಪ್ಪ?
ಅದ್ರ ವಿಡಿಯೋ ಮಾಡ್ತಿದ್ಯಾ?
ಹಾಂ, ವಿಡಿಯೋ ಮಾಡ್ತೀನಿ, ಅವೆರಡರಲ್ಲಿ ಫೋಟೋ ತೆಗಿ.
ಒಂದು ಸ್ವಲ್ಪ ಹಿಂದಕ್ಕೆ ಬಂದ್ಬಿಡಿ, ಬೀಳೋದಿಲ್ಲ ನಿಮಗೆ, ವಿಡಿಯೋ ಕ್ಯಾಪ್ಚರ್ ಆಗುತ್ತೆ.
ಹ್ಞೂ
ಇದು ಅಲ್ಲೂ ಬೇಡ, ಆಯ್ತಾ?
ಹ್ಞೂ
ಓ ಬ್ರೈಟ್ನೆಸ್ ಇಷ್ಟೇ ಇದೆ, ಇನ್ನೂ ಇರ್ತದ?
ಇರು, ಅದ್ರಲ್ಲೂ ಅದ್ರಲ್ಲಿ ಕೂಡ ಇಲ್ಲ, ಅದ್ರ ಫೋಟೋ ತೆಗಿತೀನಿ ನಾನು. ಆ ಸ್ಪಾರ್ಕಲ್ ಐತೆ.
ಆಡ್ರಾಕಿ ಆಡಾಕ್ರಿ ಒಬ್ರು ನಗುತ್ತಾ ನಗುತ್ತಾ ಬಾಳು.
ಹಾಕು ನಂತ್ರಲ್ಲ ಹಾಕು ವರ್ಷ.
ಉಲ್ಟಾ ಹೊಡೀರಿ,
ಇದು ಹುಡುಗತ್ತಿಲ್ಲ.
ಉಲ್ಟಾ ಉಲ್ಟಾ. ಹಾ, ಹಂಗ್ ಹೊಡಿ.
ಇಲ್ಲ ಇಲ್ಲ, ಆ ಕಡೆ ಆ ಕಡೆ ನೀವು ಫಸ್ಟ್ ಹೊಡಿದ್ರಲ್ಲ ಹಂಗೇನೆ. ಇಲ್ಲಿ ಮಾಡ ವರ್ಷ, ಇಲ್ಲೇ ಮಾಡು ವಿಡಿಯೋ.
ಇಲ್ಲೂ ಬರ್ತಾ ಇದೆಯಾ?
ಮುಂದೆ ಮುಂದೆ ಹೋಗಿ. ಹ್ಞೂ, ಖಾಲಿ.
ಆಡ್ತಾ ಐತೆ ಕಣಕ್ಕ ಒಳಗೆ.
ಇಲ್ಲಿ ಹಿಂಗೆ ಎಸಿ.
ಅಣ್ಣ ಅಲ್ಲೇ ಸಿರಿ, ಇರಿ ಇರಿ, ಕಟ್ ಮಾಡಬೇಡಿ.
ಇಲ್ಲ ಹಾಕ್ಲಾ?
ಹಾ, ಜೋರಾಗಿ ಎಸಿರಿ.
ನಗುತ್ತಾ ನಗುತ್ತಾ
ಅಲ್ಲೇ ಬಂದ್ಬಿಡ್ತೀವಲ್ಲ.
ತಲೆ ಮೇಲೆ ಗೆದ್ಬೇಕು ನೀನು ಕಟ್ ಮಾಡುವಾಗ.
ಬೈ.
ತಿರ್ಗಿ ಒಳಗೆ. ಅಮ್ಮ
ಫ್ಲ್ಯಾಶ್ ಹಾಕಿದ್ಯಾ ಅಣ್ಣ?
ಯಾವಾಗ ಹಾಕಿದ್ದೆ?
ಹಾ, ಹಾಕಿ.
ಅಯ್ಯೋ,
ವಾ,
ಏನಾಯ್ತು?
ನಿಂಗೆ ಇಷ್ಟ ಇಲ್ಲ ಕಣ್ ಬಿಡು.
ಏನ್ ಕಟ್ಟಾಕ್ಸ್ಕೊಂತೀನಿ.
ಈ ಕಡೆ ನೋಡ್ಬೇಕು ನೀವು, ನೋಡೋದೆಲ್ಲ ಈ ಕಡೆ ಇಬ್ರು.
ಫೋಟೋ
ಅದು ಚಂದ ಸಿಕ್ತಿತ್ತು.
ಹಂಗೆ ನೋಡಿಲ್ಲ ಅಂದ್ರೆ, ಹಂಗೆ ನೋಡಿಲ್ಲ ಅಂದ್ರೆ
ಈಗ ನೋಡಿ, ಸುಮ್ಮನೆ ತಿನ್ಸಿ ಅಲ್ವೇ.
ಇಲ್ಲಿ ಫೋಟೋ ಮಾಡು ನೀನು. ಓಯ್, ಇಲ್ಲಿ ಫೋಟೋ.
ಇದ್ರಲ್ಲೂ ಫೋಟೋ ತೆಗಿ.
ಅದೆಲ್ಲ ಗಲೀಜ್ ಮಾಡಬಾರ್ದು.
ಹಾಕಿದ್ರೆ ಸ್ಟೇಟಸ್ ಎರಡು ಗುಂಡೆ ಸರಿಯಾಗಿ ಹಾಕ್ತೀನಿ.
ತಿನ್ಬೇಡಿ ಬೊಮ್ಮ.
ಇಲ್ಲ ಆಂಟಿ, ಟೈಮ್ ಆಯ್ತು.
ಸ್ವಲ್ಪ ಸ್ವಲ್ಪ.
ಇಲ್ಲ, ಅವ್ರ ಪಾರ್ಟಿ ಅದೇ ಪಾರ್ಟಿ.
ಹೆಂಗೆ ಕ್ಯಾಮ್ರಾ ಓಪನ್ ಮಾಡಿದ್ರಲ್ಲಿ?
ಕೊಡು ಕೊಡಿ, ಕೊಡು ತಗೊಡ್ತೀನಿ.
ಹಾ.
ಒಂದ್ ಸೆಕೆಂಡ್ ನಿಮಿಷ ಬೇಡ.
ಹಲೋ, ಕ್ಯಾಮ್ರಾ ಹೆಂಗ್ ಓಪನ್ ಬರ್ತಾ ಇಲ್ಲ ಅದು ಮೇಲೆ ಕೇಳಿದ್ರೆ.
ಹ್ಮ್ ಹಂಗೆ ಓಪನ್ ಮಾಡಕ್ಕಲ್ಲ, ಹಾಕಿಲ್ಲಂತೆ.
ಸೈಡು ಸೈಡ್ ತಳ್ಳು.
ಫೈನಲಿ ಬರ್ಡೇ ಸೆಲೆಬ್ರೇಷನ್ ಈ ಥರ ಮುಗೀತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಫ್ರೆಂಡ್ ಕೂಡ ಬಂದಿದ್ದರು ಒಬ್ಬರು. ಅದು ಬ್ಲಾಸ್ಟ್ ಇತ್ತು ನೋಡಿ, ಅದನ್ನು ಅವರು ಬ್ಲಾಸ್ಟ್ ಮಾಡೋದಕ್ಕೆ ಹೋಗಿದ್ದಾರೆ. ಅದು ತಿರುಗಿಸಿದ ತಕ್ಷಣ ಅದು ಓಪನ್ ಆಗೇ ಇಲ್ಲ. ಕೊನೆಗೆ ಹೆಂಗೆಂಗೋ ಮಾಡಿ ಓಪನ್ ಮಾಡಿಬಿಟ್ಟು ಜಸ್ಟು ಕೈಯಲ್ಲೇ ತೆಗೆದು ಬಿಸಾಕಿದ್ರು ಅದನ್ನ, ಅಂದರೆ ಎರ್ಚಿದ್ರು ಮೇಲುಗಡೆಗೆ. ಸೊ ಆವಾಗ ಅದು ಹಾರ್ಟು ಕೆಳಗಡೆ ಎಲ್ಲ ಬೀಳ್ತು. ಬ್ಲಾಸ್ಟ್ ಅಂತೂ ವರ್ಕ್ ಆಗಲೇ ಇಲ್ಲ ಅದು. ಇದು ನನ್ನ ಹಸ್ಬೆಂಡ್ ಬರ್ಡೇದು ಒಂದು ಸೆಲೆಬ್ರೇಷನ್ ವ್ಲಾಗ್ ಆಗಿತ್ತು. ಸೊ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ.
ಸ್ವಲ್ಪ ಶೇಕ್ ಪುಷ್ಪಾವತಿ.
ಇಷ್ಟ ಆದರೆ ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈಗ ಲಿರಿಷನ್ ಡ್ಯಾನ್ಸ್ನ ನೋಡಿ ಎಂಜಾಯ್ ಮಾಡಿ. Bye, take care, love you all.
ಕೈ ನೋಯ್ತದಂಗೆಲ್ಲ ಎಳಿಬಾರ್ದು.
ಅಮ್ಮ ತಮ್ಮ ತೋರ್ಸು.
ಈ ಕಡೆ ತಗೊಂಡು
ಅಮ್ಮ ತೋರ್ಸು, ತಮ್ಮ ಫೀಲ್ ಮಾಡೋದು. ಅಮ್ಮ ತಮ್ಮ.
ಮುತ್ಕೊಡೋದು ನನಗೆ ನನಗೆ
ಅಮ್ಮ.
ಕೈ ಎಳಿಬಿಡಮ್ಮ,
ಅಮ್ಮ ಅಮ್ಮ ತಮ್ಮನ್ ತೋರ್ಸಲ್ ಫೋಟೋನ.
ತೋರ್ಸಲ್ಲ.
ಅಮ್ಮ ತೋರ್ಸು. ಕೈ ಬಿಡೋಲ್ಲ, ಕೈ ಬಿಟ್ಟೆ, ಕೈ ಬಿಡೋಲ್ಲ, ಬುಟ್ಟೆ ಬುಟ್ಟೆ.